ಮನೆಯಿಂದ ಐದು ಜನ ಹೋಗಿದ್ದಾರೆ.
ಹಿಂದೆ ಬರೋಣ.
ಆಪೋಸಿಟ್ ಸೈಡ್ ಮನೆ ಇಲ್ಲಿಂದ ಬಂದಿರುವ ಫೋರ್ಸ್ಗೆ ಆ ಸೈಡ್ ಮನೆಯಿಂದ ಹೋಗಿದ್ದಾರೆ. ಅದರಲ್ಲಿ ಅದರಲ್ಲಿ ಒಬ್ಬರು ಮಿಸ್ಸಿಂಗ್.
ಸ್ವಲ್ಪ ವೆಹಿಕಲ್ಸ್
ಅದೇ
ಸ್ವಲ್ಪ ಮುಂದೆ ಹೋಗೋಣ. ಫ್ಯಾಮಿಲಿ ಮೆಂಬರ್ಸ್ ಬಂದಿದ್ದಾರೆ, ಹೋಗೋ ಮಾತಾಡ್ಸ್ಕೊಂಡು.
ಈ ಕಡೆ ಬನ್ನಿ.
ಲಾರಿ ಲಾರಿ ಬಂದಿದ್ದಾರೆ. ಕೇರಳದವರು ಸಿ ಎಂ ಅವರೆಲ್ಲ ಆಗಿ ಅವ್ರ ಟೀಮ್ ಎಲ್ಲ ಬಂದಿದ್ದಾರೆ.
ಸರ್ ಸ್ವಲ್ಪ
ಮೇಡಮ್ ಅವರು ಎನ್ I T radar machine ಹುಡುಕಿದ್ದೀವಿ.
ಬಾರವಾ?
ಮಾಡಬೇಕಾದ್ರೆ ತೆಗೆದ್ರೆ ಮೇಲೆ
ಅದೇ ಅವನು
ಕುಸಿತಾ ಇದೆ ಸರ್ ಅದೆಲ್ಲ.
ಸರ್ ಒಂದು ನಿಮಿಷ.
ಸರ್, ಅಲ್ಲಿ ಕ್ರ್ಯಾಕ್, ಈಗ ಹಿಂಗೆ ಆರ್ಕ್ ತರ ಕ್ರ್ಯಾಕ್ ಇದೆಯಲ್ಲ ಸರ್, ಅದೆಲ್ಲ ಮತ್ತೆ ಬರ್ತದೆ.
ಫ್ಯಾಮಿಲಿ ಮನೆ
ಹ್ಮ್
ಗಾಡಿ ಎಲ್ಲಿ ಬರಕ್ಕೆ?
ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲದ ಶಿರೂರು ಗ್ರಾಮಕ್ಕೆ ಇವತ್ತು ಕೇಂದ್ರ ಸಚಿವರಾದಂತಹ HD Kumaraswamy ಅವರು ಆಗಮಿಸಿದ್ದಾರೆ. ನೋಡ್ತಾ ಇರ್ಬೋದು, ಇವತ್ತು ಜುಲೈ ಹದಿನಾರರಂದು ಸಂಭವಿಸಿದಂತಹ ಗುಡ್ಡ ಕುಸಿತದ ಆ ಪ್ರದೇಶಕ್ಕೆ ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿ ಅವರು ಕೂಡ ಆಗಮಿಸಿ ಅಧಿಕಾರಿಗಳಿಂದ ಮಾಹಿತಿ ಪಡ್ಕೊಂಡಿದ್ದಾರೆ.
ಅಲ್ಲಿ ಮನೆಯಲ್ಲಿ ನಾಲ್ಕು ಮನೆ ಹೋಯ್ತು ಸರ್. ಒಂದು ಬಾಡಿ ಮಿಸ್ ಆಯ್ತು, ನಾಲ್ಕು ಎಲ್ಲ ಹೆಲ್ಪ್ ಮಾಡಿದ್ದಾರೆ.
ಈಗಾಗಲೇ ಗುಡ್ಡ ಕುಸಿತದ ಪ್ರದೇಶವನ್ನು ವೀಕ್ಷಿಸಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳಿಂದ ಮಾಹಿತಿಯನ್ನು ಕೂಡ ಪಡ್ಕೊಳ್ತಾ ಇರುವಂತದ್ದು.
ಎಂಟೈರ್ ಇಲ್ಲಿದ್ದ ಆ ಟ್ಯಾಂಕರ್ ನಾನು ನಿಲ್ಸಿದ್ದ, ಅದು
ಜುಲೈ ಹದಿನಾರರ ಬೆಳಿಗ್ಗೆ ಈ ಒಂದು ಗುಡ್ಡ ಕುಸಿತದಿಂದಾಗಿ ಸಾಕಷ್ಟು ಪ್ರಮಾಣದ ಹಾನಿಯಾಗಿತ್ತು. ಅದೇ ರೀತಿ ಕೂಡ ಹಲವರು ತಮ್ಮ ಪ್ರಾಣವನ್ನು ಕೂಡ ಕಳೆದುಕೊಂಡಿದ್ದಾರೆ.
ಸರ್, ಅದು ವಿಡಿಯೋ ಮಾಡಿಲ್ಲ. ಸುನಾಮಿ ಹೆಂಗ್ ಬರುತ್ತೆ ಆ ತರ
ಈ ಹಿನ್ನೆಲೆಯಲ್ಲಿ ಸಚಿವರಾದಂತಹ HD Kumaraswamy ಅವರು ಇವತ್ತು ಪ್ರದೇಶಕ್ಕೆ ಬಂದು ಇಲ್ಲಿನ ವಾಸ್ತವ ಸ್ಥಿತಿಯನ್ನ ತಿಳಿದುಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ.
ಕೇಳಿದ್ರೆ ಸಮಸ್ಯೆ ಯಾಕೆ
ನೋಡ್ತಾ ಇರ್ಬೋದು, ಜಿಲ್ಲಾ ಪೊಲೀ ಪೊಲೀಸ್ ವರಿಷ್ಠಾಧಿಕಾರಿ ಅಂತ ನಾರಾಯಣ ರವರು ಕೂಡ ಅವರಿಗೆ ಮಾಹಿತಿ ನೀಡ್ತಾರೆ.
ಕ್ರಾಸ್ ಬಂದಿದೆ. ಇಲ್ಲಿರೋ ನೀರ್ ತರ ಮಾಡ್ತಾ ಇದೀವಿ.
ಜೊತೆಗೆ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯ ಸೇರಿದಂತೆ ಎಲ್ಲ ಅಧಿಕಾರಿಗಳು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿರುವಂತದ್ದು.
ಅಣ್ಣ, ಸ್ವಲ್ಪ ಹಿಂದೆ ಬರೋಣ.
ಒಟ್ಟಿನಲ್ಲಿ ಕೇಂದ್ರ ಸರ್ಕಾರದಿಂದ ಯಾವ ರೀತಿಯಾದ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ.